ಇಂಚಲ ಗ್ರಾಮದಲ್ಲಿ ಎಲ್ಲ ನಮ್ಮ ಹಿಂದೂ ಕಾರ್ಯಕರ್ತರಿರ್ಬೋದು, ಊರಿನ ಗ್ರಾಮಸ್ಥರೆಲ್ಲ ಇರ್ಬೋದು, ಎಲ್ಲರೂ ಕೂಡ್ಕೊಂಡಿಂದ ನೇಹಾ ಅನ್ನೋ ಅಂತಕ್ಕಂಥ ನಮ್ಮ ಮಗಳು, ಆ ಮಗಳಿಗೆ ಕಾಲೇಜಿಗೆ ಹೋದಾಗ ಬಿ ವಿ ಬಿ ಕಾಲೇಜಲ್ಲಿ ಒಂದು ಫಯಾಜ್ ಅನ್ನುವಂತಕ್ಕಂಥ ಒಬ್ಬ ದೇಶದ್ರೋಹಿ ಮತ್ತು ಒಬ್ಬ ಅಂಥ ಕಿರಾತಕ, ಇನ್ನು ನಾವು ಯಾರೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಒಬ್ಬ ಮುಗ್ಧ ಮಗಳು, ಆ ಮುಗ್ಧ ಮುಗ್ಧ ಮಗಳಿಗೆ ಆ ರೀತಿ ನಡು ರಸ್ತೆಯಲ್ಲೇನೆ, ಕಾಲೇಜ್ ಕಂಪೌಂಡ್ದಲ್ಲೇನೆ ಆಕೆನೆ ಕೊಚ್ಚಿ ಚಾಕುವಿನಿಂದ ಕ- ಚುಚ್ಚಿ ಚುಚ್ಚಿ ಸಾಯಿಸಿದ್ದು ನಾವೆಲ್ಲ ಜನ ನೋಡ್ತಾ ಇದ್ದೇವೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನೇಹಾನ್ ಕೊಂದ ಫಯಾಜ್ಗೆ
ದೇಶದ್ರೋಹಿ ಫಯಾಜ್ಗೆ.
ಬರಲಿ. ಬೇಕೇ ಬೇಕು, ಬೇಕೇ ಬೇಕು. ನೇಹಾನ ಕೊಂದ ಫಯಾಜ್ಗೆ, ಕಾಂಗ್ರೆಸ್ ಸರ್ಕಾರಕ್ಕೆ.